ತೈ ತೈ ತದ್ದಿನದೇ ತದ್ದಿನ ತಾತೈ ತದ್ದಿನದೇ ತತ್ತದಿ ತದಿ ತದ್ದಿನ ತದ್ದಿನ ತಾದೇ ತದ್ದಿನ ತಾದೇ ತದ್ದಿನ ತಾತೈ ತದ್ದಿನ ತಾದೇ ತದ್ದಿನ ತಾದೇ ತಾದೇ ತದ್ದಿನ ತಾತೈ ತದ್ದಿನ ತಾದೇ ತದ್ದಿನ ತಾದೇ. ತುರಗವನ್ನು ಬಂಧಿಸುತ್ತ ತುರಗವನ್ನು ಬಂಧಿಸುತ್ತ ತುರಗೈ ತರುವ ವಾರ್ತೆಯ ಅರಿತು ಫಲ್ಗುಣ ಬರದಿ ತನ್ನಯ ಬಲವ ದಣಿಗೊಳಿಸಿದನು ಸಂಗರಗೆ.
ರಸಕೇತು ಪ್ರದ್ಯುಮ್ನಾದಿಗಳೇ, ಎದ್ದೇಳಿ ಮತ್ತಿಗೆ ಮಂಗಳವಾಗಲಿ.
ಮಾವ,
ತಾಯಾದಿಗಳಿದ್ದಲ್ಲಿ ಬೆಂಕಿ ಬೇಡ ಎನ್ನುವ ಮಾತು ಸಾರ್ವಕಾಲಿಕವಾದ ಸತ್ಯವೇ ಸರಿ. ಹುಟ್ಟುತ್ತ ಅಣ್ಣ ತಮ್ಮಂದಿರು, ಬೆಳೆಯುತ್ತ ದಾಯಾದಿಗಳು ಎನ್ನುವ ಸತ್ಯತೆಯನ್ನು ಪಾಂಡವರಾದಂತ ನಾವು ಕಂಡುಕೊಂಡಿದ್ದೇವೆ. ಹಸ್ತಿನೆಯ ಅರಮನೆಯ ರಾಜಚಾವಡಿಯಲ್ಲಿ ಬದುಕುತ್ತಾ ಇದ್ದವರು, ರಾಜಾಂಗಣದಲ್ಲಿ 105 ಮಕ್ಕಳು ಸಂತಸದಿಂದ ಆಟೋಪವನ್ನು ಮಾಡಬೇಕಾದವರು. ಆದರೆ ಏನ್ ಮಾಡುವ, ಕೌರವರಿಗೆ ಎಳೆಯಿಂದಲೇ ನಮ್ಮ ಮೇಲೆ ದ್ವೇಷ ಅಸೂಯೆ ಹುಟ್ಟಿಕೊಂಡಿತು. ಬುದ್ಧಿ ಬಳಿತು ದೊಡ್ಡವರಾದ ಬಳಿಕ ಹೇಗಾದರೂ ಮಾಡಿ ಪಾಂಡವರನ್ನು ಇಲ್ಲವಾಗಿಸಬೇಕೆಂಬ ಉದ್ದೇಶದಿಂದ ಕೌರವಾದಿಗಳು ಮಾಡಿದಂತಹ ಕೃತ್ಯ ಕಪಟದ ಜೂತ ಅಲ್ಲಿ ನಮ್ಮ ಪಾಲಿಗೆ ಸೋಲಾಯಿತು. ಭಗವಂತನ ಮೇಲೆ ಭಾರ ಹಾಕುವುದರ ದ್ವಾರ ಕಾಡಿನತ್ತ ಮುಖ ಮಾಡಿ ಹೋದೆವು.
ವನವಾಸವು ಅಜ್ಞಾತವ ಪೂರೈಸಿ ಮತ್ತೆ ಪುನಃ ಅರಮನೆಗೆ ಬಂದೆವು. ನಮ್ಮ ನಾಡನ್ನು ಪಡೆಯುವುದಕ್ಕೆ ಅಲ್ಲ, ನಮ್ಮ ರಾಜ್ಯವನ್ನು ಬೇಡುವುದಕ್ಕಾಗಿ ಭಗವಂತನೇ ಅವರ ಮನೆಗೆ ಹೋದಾಗಲೂ ಸಂಗ್ರಾಮವೇ ಸಿದ್ಧಬದ್ಧ ಎನ್ನುವುದಾಗಿ ಭಗವನ್ ಮಂದಿರದಲ್ಲಿ ಗಂಟೆ ಬಾರಿಸಿದ ಹಾಗೆ ಆಡಿಯೇ ಬಿಟ್ಟರಲ್ವಾ? ಆಮೇಲೆ ಕುರುಕ್ಷೇತ್ರ ಮಹಾಸಮರ ಎನ್ನುವುದು ಆಗಲ್ಪಟ್ಟಿತು. ಸತ್ಯವನ್ನೇ ನಮ್ಮ ಉಸಿರಾಗಿರಿಸಿಕೊಂಡವರು, ಧರ್ಮವನ್ನೇ ಧರಿಸಿದವರಾದಂತ ಪಾಂಡವರಿಗೆ ಜಯವದು ಒಲಿದಳು. ಅನ್ಯಾಯವನ್ನೇ ಮಾಡುತ್ತಾ ಮುಂದೆ ಹೋದಂತ ಕೌರವಾದಿಗಳು ನಾಶವಾದರು. 18 ದಿವಸದ ಮಹಾಸಂಗ್ರಾಮದಲ್ಲಿ ಪಾಂಡವರು ಗೆದ್ದವು ಎಂಬುದು ಲೋಕವೇ ಒಪ್ಪಿದ ಸತ್ಯ ಅಲ್ವೇ? ಆ ಬಳಿಕ ಅಣ್ಣನಾಗಿರುವಂತಹ ಧರ್ಮರಾಜ ಮುತ್ತಿನ ಮುಕುಟಕ್ಕೆ ತನ್ನ ನೆತ್ತಿಯನ್ನು ಅಲಂಕರಿಸಿದ ಬಳಿಕ ಧರ್ಮದ ಭೀರವಾದಂತ ನನ್ನ ಅಣ್ಣನಿಗೆ ಶಂಕೆ ಹುಟ್ಟಿಕೊಳ್ಳೋದಕ್ಕೆ ಪ್ರಾರಂಭವಾಯಿತು. ಬಂಧುಗಳನ್ನು ಇರಿದುಕೊಂದೆನಲ್ಲ ಎಂಬ ಚಿಂತಾ ಸರದಿಯಲ್ಲಿ ಮುಳುಗಿದ. ಭವಿಷ್ಯವನ್ನೇ ಬಗೆದು ನೋಡುವಂತ ದಿವ್ಯ ದೃಷ್ಟಿ ಇದ್ದಂತ ವೇದವ್ಯಾಸರ ಮೇರೆಗೆ ಅಶ್ವಮೇಧವನ್ನು ಕೈಗೊಂಡವರು ನಾವು. ಕೃಷ್ಣ ಪರಮಾತ್ಮನ ಸರಿಯಾದ ನಿರ್ದೇಶನದಿಂದ ಅದನ್ನೆಲ್ಲವನ್ನು ವ್ಯವಸ್ಥೆ ಮಾಡಿದವರು. ಯವನಾಶುನಿಂದ ತನ್ನಂತ ಉತ್ತಮವಾದಂತ ತುರಗ, ಸ್ವಚ್ಛ ತರ ಧವಳಾಂಗ ಅತಿ ಮನೋಹರ ಪೀತ ಪುಚ್ಚದ ಸುಗಮನದ ಒಂದ ಕಿವಿಯೊಳೆಸೆಯುವ ನೀಲಚ್ಚವಿಯ ತನುಕಾಂತಿಯಿಂದ ಒಪ್ಪಿರುವಂತ ಉತ್ತಮ ತುರಗವನ್ನು ತಂದು ತುರಗದ ಪೂಜೆಯನ್ನು ಪೂರೈಸಿ ಅಣ್ಣ ಧರ್ಮರಾಜ ಅಸಿದಾರ ವ್ರತಕ್ಕೆ ಕುಳಿತುಕೊಂಡ. ಆಮೇಲೆ ಸೇನಾದ ನೇತೃತ್ವಕ್ಕಾಗಿ ತುರಗದ ರಕ್ಷಣೆಗಾಗಿ ಯಾರೆಂಬ ಪ್ರಶ್ನೆ ಹುಟ್ಟಿಕೊಂಡಾಗ ಮೂರು ಲೋಕದ ಗಂಡದ ಗಂಡುಗೊಲೆಯಾದಂತ ಪಾರ್ಥನೇ ಸಮರ್ಥ ಎನ್ನುವುದಾಗಿ ಎಲ್ಲವರ ಕೈಯಲ್ಲಿರುವ ಮಂತ್ರಾಕ್ಷಿ ನನ್ನ ನೆತ್ತಿಯ ಮೇಲೆ ಬಿತ್ತಲ್ವೇ? ಮೂಲ ಬಲ ಸಹಿತ ಜೊತೆಗೆ ಯಾದವರ ಬಲವನ್ನು ಕೂಡಿಕೊಂಡು ಯವನಾಶ್ವ ಅನುಸಾಲ್ವಾದಿಗಳ ಎಲ್ಲ ಸೈನ್ಯವನ್ನು ಸೇರಿಸಿಕೊಂಡು ಮುಂದತ್ತಿ ಮುಂದತ್ತಿ ಬಂದೆವು. ಬಂದು ನಿಂತತೆ ಮಾಹಿಷ್ಮತಿ. ಆದರೆ ಇಲ್ಲಿ ನಾವು ಎಣಿಸಿದ್ದ ಒಂದು, ಆಗುತ್ತಿರುವುದೇ ಒಂದು. ನೀಲಧ್ವಜನ ಕುಮಾರ ಪ್ರವೀರ ತುರಗವನ್ನು ಕಟ್ಟಿದ್ದಾನೆ, ಸೇನಾಧಿಪತಿತ್ವವನ್ನು ವಹಿಸಿಕೊಂಡು ಮುಂದತ್ತೆ ಬರ್ತಾ ಇದ್ದಾನೆ. ಇದಕ್ಕೇನು ಮಾಡುವುದು?
ಎಂದ ಮಾತನ್ನು ಕೇಳು ತಕ್ಷಣ. ಎಂದ ಮಾತನ್ನು ಕೇಳು ತಕ್ಷಣ ಹಣ್ಣೆ ಭೂಪನ ದರ್ಪವನು. ದುರದಿಂದ ಪರಿಕೆ ಸಾಹಸವನ ಎಂದ ನಂದ.
ಮಾವ, ಈಗಾಗಲೇ ನಾವು ಬಿಟ್ಟಿರುವಂತಹ ತುರಗವನ್ನು ಕಟ್ಟಿದ್ದಾರೆ ಎಂಬಲ್ಲಿಗೆ ಯೋಚನೆ ಮಾಡಬೇಕಂತ ಅವಶ್ಯಕತೆ ಇಲ್ಲ. ಆ ಪ್ರವೀರೊಡನೆ ಹೋರಾಟವನ್ನು ಮಾಡಿ ತುರಗವನ್ನು ನಾನು ತಂದು ಒಪ್ಪಿಸ್ತೇನೆ. ಕೊಡಿ ನನಗೆ ಅಪ್ಪಣೆ.
ನಿರೀಕ್ಷೆಯಲ್ಲಿ ಆದಷ್ಟು ಬೇಗ.